ಶ್ರೀ ಗುರುಭ್ಯೋ ನಮಃ. ಸಜ್ಜನರಿಗೆಲ್ಲ ಈ ಗುರುಚರಣ ಸೇವಕ ಅಭಿನಂದನ್ ಸ್ವಾಮೀಜಿ ಮಾಡುವ ಅನಂತ ಅನಂತ ಶ್ರದ್ಧಾಪೂರ್ವಕ ನಮಸ್ಕಾರಗಳು. ಸಜ್ಜನರೇ, ಇಂದು ನಾವು ಚಿಂತನೆಗೆ ತೆಗೆದುಕೊಂಡಿರುವ ಆ ಸದ್ಗುರು ಶ್ರೀ ಶಂಕರಾನಂದ ಸ್ವಾಮಿಗಳು ರಚಿಸಿದಂತಹ ನುಡಿಮುತ್ತು ಕೇವಲ ನುಡಿಮುತ್ತಲ್ಲ, ಅದು ಜ್ಞಾನಾಮೃತ. ನಾವು ಹುಟ್ಟಿದ ಮೇಲೆ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನು ಹೇಗೆ ಎದುರಿಸಬೇಕು, ಅದನ್ನು ಹೇಗೆ ಜಯಿಸಬೇಕು, ಹೇಗೆ ಬದುಕಬೇಕು ಎಂಬುದೇ ಈ ನುಡಿಮುತ್ತಿನ ಸಾತ್ವಿಕ ತತ್ವವಾಗಿದೆ. ಈ ಜೀವನದಲ್ಲಿ ಪ್ರತಿಯೊಬ್ಬರೂ ಬಯಸುವುದು ಸುಖ, ಆರಾಮ ಮತ್ತು ಪ್ರಶಂಸೆ. ಆದರೆ ಆ ಗುರುವಿನ ನಿಯಮವೇ ಬೇರೆಯಾಗಿದೆ. ಪ್ರತಿಯೊಬ್ಬ ಸಜ್ಜನನು ಎದುರಿಸುವಂತಹ ಒಂದು ಸತ್ವ ಪರೀಕ್ಷೆ ಎಂದರೆ ಅದು ಟೀಕೆ ಅಥವಾ ನಿಂದನೆ. ನಾವು ಮಾಡುವ ಪ್ರತಿಯೊಂದು ಉತ್ತಮ ಕೆಲಸಗಳಿಗೆ ನಿಂದೆ ಮಾಡುವ ನೀಚ ಜನರು ಇದ್ದೇ ಇರುತ್ತಾರೆ. ಹೇಗೆ ಕೃಷ್ಣನಿಗೆ ಕಂಸನಿದ್ದನೋ, ಹೇಗೆ ರಾಮನಿಗೆ ರಾವಣಿದ್ದನೋ, ಹಾಗೆಯೇ ಉತ್ತಮರಿಗೆ ನೀಚರು ಇದ್ದೇ ಇರುತ್ತಾರೆ. ಹೀಗಾಗಿ ಸುಭಾಷಿತದಲ್ಲಿ ಹೀಗೆ ಹೇಳುತ್ತಾರೆ, ಯೋಗ್ಯರಿಗೆ ಅಧಿಕಾರ ಸಿಕ್ಕರೆ ಅವರ ಗಮನ ಕೆಲಸದ ಕಡೆ ಇರುತ್ತದೆ. ಅಯೋಗ್ಯರಿಗೂ ಅಧಿಕಾರ ಸಿಕ್ಕರೂ ಅಥವಾ ಸಿಗದಿದ್ದರೂ ಅವರ ಗಮನವೆಲ್ಲ ಯೋಗ್ಯರು ಮಾಡುತ್ತಿರುವ ಒಳ್ಳೆಯ ಕೆಲಸಗಳ ಕುರಿತು ಟೀಕಿಸುವುದರಲ್ಲೇ ಇರುತ್ತದೆ. ಅಂದರೆ ಯೋಗ್ಯರಿಗೆ ಅಧಿಕಾರ ದೊರೆತಾಗ ಅವರ ದೃಷ್ಟಿ ಸದಾ ಕರ್ತವ್ಯದ ಮೇಲೆ, ಜನೋಪಯೋಗಿ ಕಾರ್ಯಗಳ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಅದೇ ಅಯೋಗ್ಯರಿಗೆ ಅಧಿಕಾರ ಸಿಕ್ಕರೂ ಅಥವಾ ಸಿಗದಿದ್ದರೂ ಅವರು ಮಾಡುವ ಮೊದಲ ಕೆಲಸ ಯೋಗ್ಯರ ಸಾಧನೆಯನ್ನು ಟೀಕಿಸುವುದೇ. ಕರ್ತವ್ಯವೇ ಧರ್ಮವೆಂದು ತಿಳಿದವರು ಮೌನವಾಗಿ ಕೆಲಸ ಮಾಡುತ್ತಾರೆ. ಅಯೋಗ್ಯರು ಅಸಭ್ಯವಾಗಿ ನಮ್ಮ ಜೊತೆ ವರ್ತಿಸುತ್ತಾರೆ.
ಒಬ್ಬನು ತನ್ನ ಇಡೀ ಜೀವನವನ್ನು ಸೇವೆಯಲ್ಲಿ ಮೆಲುಕು ಹಾಕಿಕೊಂಡರೆ, ಮತ್ತೊಬ್ಬನು ಟೀಕೆಯಿಂದಲೇ ತನ್ನನ್ನು ತೋರಿಸಲು ಯತ್ನಿಸುತ್ತಾನೆ. ಅಧಿಕಾರ ಮನುಷ್ಯನ ಗುಣವನ್ನು ಬದಲಿಸುವುದಿಲ್ಲ, ಯೋಗ್ಯನ ಯೋಗ್ಯತೆಯನ್ನು, ಅಯೋಗ್ಯನ ಅಯೋಗ್ಯತೆಯನ್ನು ಮಾತ್ರ ಹೊರಗೆ ತರುತ್ತದೆ. ನಾವು ಹುಟ್ಟಿದಾಗಿನಿಂದ ನಮ್ಮ ಪ್ರಾಣ ಯಾತ್ರೆಯ ದಾರಿಯಲ್ಲಿ ನಮ್ಮನ್ನು ತಿರಸ್ಕರಿಸುವ ಜನರ ನಿಂದನೆಗಳು ಮತ್ತು ಅಂತರಂಗದ ನಿಯತಚೇತನವನ್ನು ವೃದ್ಧಿಸುವ ಆಧ್ಯಾತ್ಮಿಕ ಚಿಂತನೆಗಳು, ಇವೆಲ್ಲವನ್ನು ನಮ್ಮ ಶ್ರೇಷ್ಠ ಗುರು ಸದ್ಗುರು ಶಂಕರಾನಂದ ಮಹಾಸ್ವಾಮಿಗಳು ಒಂದು ಸಣ್ಣ ಪಂಕ್ತಿಯಲ್ಲಿ ಅಥವಾ ನುಡಿಮುತ್ತಿನಲ್ಲಿ ಹೀಗೆ ತಿಳಿಸಿದ್ದಾರೆ. ಬನ್ನಿ, ಹಾಗಿದ್ದರೆ ಆ ಸದ್ಗುರು ಶಂಕರಾನಂದ ಮಹಾಸ್ವಾಮಿಗಳು ರಚಿಸಿದಂತಹ ನುಡಿಮುತ್ತನ್ನು ಕೇಳೋಣ. ಕಷ್ಟವನ್ನನುಭವಿಸು, ಬದುಕಿನಲ್ಲಿ ಕಹಿ ಸಹಿಸು. ಕಷ್ಟವನ್ನನುಭವಿಸು, ಬದುಕಿನಲ್ಲಿ ಕಹಿ ಸಹಿಸು. ನಿಂದೆ ಮಾಡುತ್ತೀಯ ಜನ ಮುಂದೇನು ಮಾಡರು. ನಿಂದೆ ಮಾಡುತ್ತೀಯ ಜನ ಮುಂದೇನು ಮಾಡರು. ಚಿದಾನಂದ ರೂಪ ಶಿವ ಶ್ರೀ ಮಹಾಲಿಂಗ ಎಲ್ಲವನು ತಾಬಲ್ಲ. ಚಿದಾನಂದ ರೂಪ ಶಿವ ಶ್ರೀ ಮಹಾಲಿಂಗ ಎಲ್ಲವನು ತಾಬಲ್ಲ. ಸಜ್ಜನರೇ, ಇದು ಕೇವಲ ಧಾರ್ಮಿಕ ವಾಕ್ಯವಲ್ಲ. ಇದು ಧರ್ಮ, ಅರ್ಥ, ನೀತಿ, ಸತ್ಯ, ಸಂಯಮ, ನಿಷ್ಠೆ ಇವೆಲ್ಲವುಗಳ ಒಂದು ಸಂಪೂರ್ಣವಾದ ನಕ್ಷೆಯಾಗಿದೆ. ಇದನ್ನೇ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಎರಡನೇ ಅಧ್ಯಾಯದ ಐವತ್ತಾರನೆಯ ಶ್ಲೋಕದಲ್ಲಿ ಹೀಗೆ ಹೇಳುತ್ತಾನೆ: ದುಃಖೇಷ್ವನುದ್ವಿಗ್ನಮಾನಃ ಸುಖೇಶು ವಿಗತಸ್ಪೃಹಃ ವಿತರಾಗ ಭಯಕ್ರೋಧಃ ಸ್ಥಿರ ಧೀರಮುನಿರುಚ್ಯತೆ. ಅಂದರೆ ಯಾರ ಮನಸ್ಸು ಪ್ರತಿಕೂಲತೆಯಿಂದ ಅಲಗಾಡುವುದಿಲ್ಲವೋ ಮತ್ತು ಸಮೃದ್ಧಿಯಲ್ಲಿ ಸುಖಗಳನ್ನು ಹಂಬಲಿಸುವುದಿಲ್ಲವೋ, ಮೋಹ, ಭಯ ಮತ್ತು ಕ್ರೋಧಗಳಿಂದ ಮುಕ್ತನಾಗಿರುತ್ತಾನೋ ಅವನನ್ನು ಸ್ಥಿರಜ್ಞಾನಿ ಎಂದು ಕರೆಯಲಾಗುತ್ತದೆ. ವಿದುರನು ಸಹ ಧೃತರಾಷ್ಟ್ರನಿಗೆ ಇದನ್ನೇ ಹೇಳುತ್ತಾನೆ. ಏನೆಂದರೆ, ನಿಂದಕನ ಬಾಯಿ ಮುಚ್ಚುವುದು ಬುದ್ಧಿವಂತನ ಕೆಲಸವಲ್ಲ. ನಿಂದಕನ ಬಾಯಿ ಮುಚ್ಚುವುದು ಬುದ್ಧಿವಂತನ ಕೆಲಸವಲ್ಲ. ಆತನ ನಿಂದೆ ಸ್ವತಃ ಅವನ ಮನಸ್ಸಿನ ಪ್ರತಿಬಿಂಬ.
ಆತನ ನಿಂದೆ ಸ್ವತಃ ಅವನ ಮನಸ್ಸಿನ ಪ್ರತಿಬಿಂಬ. ಅಂದರೆ ನಿನ್ನ ಬಗ್ಗೆ ನಿಂದೆ ಮಾಡುವವರನ್ನು ನಿನ್ನ ಸ್ವರೂಪವನ್ನು ತೋರಿಸುತ್ತಿಲ್ಲ, ಅವರ ಅಸುರಕ್ಷತೆ, ಅಹಂಕಾರ, ಅಸೂಯೆಗಳನ್ನು ತೋರಿಸುತ್ತಿದ್ದಾರೆ. ಅದನ್ನೇ ಮಹಾಸ್ವಾಮಿಗಳು ಹೇಳಿದ್ದು, ನಿಂದೆ ಮಾಡುತ್ತಿ ಜನ ಮುಂದೇನು ಮಾಡರು ಎಂದು. ಚಾಣಕ್ಯ ನೀತಿಯಲ್ಲೂ ಸಹ ಅಪರಾಧಂ ಕೃತಂ ಘೋರಂ ಶತ್ರುಣ ಮಿತ್ರರೂಪಿಣ ನ ಪ್ರಹರ್ಷಂ ಚ ದ್ವೇಷಂ ಕುರ್ವಿತ ಪ್ರಾಜ್ಞ ಕದಾಚನ. ಅಂದರೆ ನಿಂದೆ ಮಾಡುವವರು ನಿಂದೆ ಮಾಡಲಿ, ಶತ್ರು ರೂಪದಲ್ಲಿ ಬಂದು ನಿನ್ನ ಮುಂದೆ ನಿಲ್ಲಲಿ, ಜ್ಞಾನಿಯು ಅತಿ ಉಲ್ಲಾಸದಿಂದ ಎಂದಿಗೂ ಅವರ ಹತ್ತಿರ ಹೋಗಬಾರದು, ಎಂದಿಗೂ ಅವರನ್ನು ದ್ವೇಷಿಸಬಾರದು. ಇದಕ್ಕೆ ಇರುವುದು ಒಂದೇ ಮಾರ್ಗವೆಂದರೆ ಸ್ಥಿರತೆ. ಯಾರು ಜೀವನದಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಳ್ಳುತ್ತಾರೋ ಅವರ ಇಡೀ ಜೀವನವು ಶಾಂತಿಯಿಂದ ಇರುತ್ತದೆ. ಚಾಣಕ್ಯನೊಬ್ಬ ಶಿಬಿರದಿಂದ ಹೊರಕ್ಕೆ ಬಂದು ಜನರು ಆತನನ್ನು ನಿಂದಿಸುವುದನ್ನು ಕಂಡ ಪಕ್ಕದವನು ಕೇಳಿದ, ಚಾಣಕ್ಯರೇ, ತಾವೇಕೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ? ಅದಕ್ಕೆ ಚಾಣಕ್ಯನು ನಗುತ್ತಾ, ನಿಂದೆ ಎಂಬ ಬಿಸಿ ಕೋಲು ಅದು ಹಿಡಿಯುವವನ ಕೈ ಸುಟ್ಟು ಹೋಗುತ್ತದೆ, ಆದರೆ ಆ ಬಿಸಿಯನ್ನು ಕೈಯಲ್ಲಿ ಹಿಡಿಯದವನೇ ನಿಜವಾದ ಶೂರನಾಗಿರುತ್ತಾನೆ. ಅಂದರೆ ಯಾರು ಆ ಬಿಸಿಯಿಂದ ದೂರವಿರುತ್ತಾರೋ ಅವರು ಆ ಆ ಶೂರರಾಗುತ್ತಾರೆ. ಶ್ಲೋಕದ ಅಂತ್ಯದಲ್ಲಿ ಮಹಾಸ್ವಾಮಿಗಳು ಹೀಗೆ ಹೇಳುತ್ತಾರೆ: ಚಿದಾನಂದ ರೂಪ ಶಿವಶ್ರೀ ಮಹಾಲಿಂಗ ಎಲ್ಲವನು ತಾ ಬಲ್ಲ. ಇದು ಶುದ್ಧ ಉಪನಿಷತ್ತಿನ ತತ್ವವಾಗಿದೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಹೇಳುತ್ತದೆ ತತ್ವಮಸಿ ಎಂದು, ಅಂದರೆ ನೀನೂ ಸಹ ಚೈತನ್ಯವೇ ಎಂದು. ಕಠೋರ ಉಪನಿಷತ್ತಿನಲ್ಲಿ ಅಣೋರ್ ಅಣಿಯಾನ್ ಮಹತೋ ಮಹಿಯಾನ್ ಆತ್ಮಾಸ್ಯ ಜಂತೋರ ನಿಹಿತೋ ಗುಹಾಯಾಮಃ ತಮ್ ಅಕ್ರತು ಪಶ್ಯತಿ ವಿತಶೋಕೋ ಧಾತು ಪ್ರಸಾದಾನ್ ಮಹಿಮಾನಂ ಆತ್ಮನಃ ಎಂದು ಹೇಳುತ್ತಾರೆ. ಅಂದರೆ ಚಿಕ್ಕದಕ್ಕಿಂತ ಚಿಕ್ಕವನು ಮತ್ತು ದೊಡ್ಡದಕ್ಕಿಂತ ದೊಡ್ಡವನು ಎಂದು.
ಇಂತಹ ಶಕ್ತಿ ಯೋಗಿಗಳಿಗೆ ಮಾತ್ರ ಇರುತ್ತದೆ. ಯೋಗಿಗಳು ತಮ್ಮ ಇಚ್ಛೆಯಂತೆ ಸಣ್ಣವರು ಆಗುತ್ತಾರೆ, ದೊಡ್ಡವರು ಆಗುತ್ತಾರೆ. ಹನುಮಂತನು ಲಂಕೆಗೆ ರಾವಣನ ವಾಸಸ್ಥಾನಕ್ಕೆ ಹೋದಾಗ ಅವನು ಬೆಕ್ಕು ಅಥವಾ ಸೊಳ್ಳೆಯಂತೆ ಚಿಕ್ಕವನಾಗಿದ್ದನು. ರಾವಣನ ಅರಮನೆಯಲ್ಲಿ ನಡೆಯುತ್ತಿರುವ ಎಲ್ಲವನ್ನು ವೀಕ್ಷಿಸಲು ಗೋಡೆಗಳ ಮೇಲೆ ಹೋಗಿ ಕುಳಿತಿದ್ದನು. ಆದರೆ ಅವನು ಭೂಮಿ ಮತ್ತು ಆಕಾಶವನ್ನು ಏಕಕಾಲದಲ್ಲಿ ಆವರಿಸಿದ ರೂಪವನ್ನು ಸಹ ಅವರು ಧರಿಸಬಹುದಿತ್ತು. ಅವನು ಸಾಗರವನ್ನು ದಾಟಿದಾಗ ಅವನು ಯಾವ ರೂಪವನ್ನು ಧರಿಸಿದನು ಮತ್ತು ಈ ಪುಟ್ಟ ಮಂಗವು ತನ್ನನ್ನು ರಾಮನ ಬಳಿಗೆ ಹಿಂತಿರುಗಿಸುವ ಸ್ಥಿತಿಯಲ್ಲಿದೆ ಎಂದು ಸೀತೆ ಎಂದಿಗೂ ನಂಬಲು ಸಾಧ್ಯವಾಗದಿದ್ದಾಗ ಆ ಹನುಮಂತನು ತನ್ನ ನಿಜವಾದ ಸ್ವರೂಪವನ್ನು ತೋರಿಸಿದವನು. ಹನುಮಂತನು ಸೀತೆಗೆ, ಈ ತೊಂದರೆ ಈಗಲೇ ಕಡಿಮೆಯಾಗಬೇಕೆಂದರೆ ತಾವು ಬಯಸಿದರೆ ನಾನು ಈಗಲೇ ದೊಡ್ಡವನಾಗಿ ನೋಡಿಕೊಳ್ಳುತ್ತೇನೆ. ನನ್ನ ಬೆನ್ನಿನ ಮೇಲೆ ತಾವು ಕುಳಿತುಕೊಳ್ಳಿ, ನಾನು ತಮ್ಮನ್ನು ಆ ರಾಮನ ಬಳಿಗೆ ಕರೆದುಕೊಂಡು ಹೋಗುತ್ತೇನೆ. ಈ ಸಮಸ್ಯೆ ಒಂದೇ ದಿನದಲ್ಲಿ ಪರಿಹಾರವಾಗುತ್ತದೆ ಎಂದು ಹೇಳುತ್ತಾನೆ. ಆಗ ಸೀತೆ ಎಲ್ಲಕ್ಕಿಂತ ಹೆಚ್ಚಾಗಿ ಕೋತಿಗಳು ಕೋತಿಗಳೇ ಎಂದು ಉತ್ತರಿಸಿದಳು. ಆಗ ಹನುಮಂತನು ತನ್ನ ಗಾತ್ರವನ್ನು ಮನುಷ್ಯನ ಗಾತ್ರಕ್ಕೆ ಬದಲಾಯಿಸಿಕೊಂಡಾಗ ಮತ್ತು ಅವನು ಸೀತೆಗೆ ಸಮಾನನಾದಾಗ ಅವನು ನನ್ನ ಬೆನ್ನಿನ ಮೇಲೆ ಕುಳಿತುಕೊಳ್ಳಿ ಎಂದು ಹೇಳಿದನು. ಆಗ ಸೀತೆ ಹೇಳಿದಳು, ನಾನು ಮನುಷ್ಯ, ನಾನು ನಿನಗಿಂತ ಭಾರ ಮತ್ತು ನೀನು ನನ್ನನ್ನು ನಿನ್ನ ಬೆನ್ನಿನ ಮೇಲೆ ಹೊತ್ತುಕೊಳ್ಳಲು ಬಯಸುತ್ತೀಯಾ? ನೀನು ಯಾವ ರೀತಿಯ ವ್ಯಕ್ತಿ? ಇದು ಕೋತಿಯಂತಹ ಮಾತೇ ಎಂದಳು. ತಕ್ಷಣ ಹನುಮಂತ ಯೋಚಿಸಿದನು, ಈ ತಾಯಿಗೆ ನಾನು ಯಾರೆಂದು ತಿಳಿದಿಲ್ಲ, ಅವಳು ನನ್ನ ನಿಜವಾದ ರೂಪವನ್ನು ನೋಡಲಿ. ಸೀತೆಗೆ ನೋಡಲು ಸುಲಭವಲ್ಲದ ಆಕಾರವನ್ನು ಅವನು ಧರಿಸಿಬಿಟ್ಟನು. ಅವನು ಆಕಾಶಕ್ಕೆ ಎತ್ತರಕ್ಕೆ ಏರುತ್ತಿದ್ದನು. ಆಗ ಸೀತೆಗೆ ಆ ಹನುಮಂತನ ಶ್ರೇಷ್ಠತೆ ಅರ್ಥವಾಯಿತು. ಆದರೆ ವಿವಿಧ ಕಾರಣಗಳಿಂದ ನಾನು ನಿನ್ನೊಂದಿಗೆ ಬರಲು ಸಾಧ್ಯವಿಲ್ಲ, ರಾಮನು ಬಂದು ನನ್ನನ್ನು ಕರೆದುಕೊಂಡು ಹೋಗಲಿ ಎಂದಳು.
ಚಿಕ್ಕದಕ್ಕಿಂತ ಚಿಕ್ಕದು, ದೊಡ್ಡದಕ್ಕಿಂತ ದೊಡ್ಡದು ಈ ಆತ್ಮ. ಆಳವಾದದಕ್ಕಿಂತ ಆಳವಾದದ್ದು ನಿಮ್ಮ ಹೃದಯದ ಅಂತರಾಳದಲ್ಲಿ ಆ ಆತ್ಮವಿದೆ. ಆ ಬಾಹ್ಯಾಕಾಶಕ್ಕಿಂತ ವಿಶಾಲವಾದದ್ದು ಈ ಆತ್ಮ. ಅದು ನೀವೇ ಆಗಿರುವುದರಿಂದ ಅದು ಸೂಕ್ಷ್ಮ ಮತ್ತು ಆಳವಾದದ್ದು ಎಂದು ಗ್ರಹಿಸಲಾಗದು. ಏಕೆಂದರೆ ಅದು ಬಾಹ್ಯಾಕಾಶಕ್ಕಿಂತ ಹೆಚ್ಚು ಬಾಹ್ಯಾಕಾಶದ ಮಿತಿಗಳಿಂದ ತುಂಬಿ ಹೋಗಿದೆ. ಅದು ಅತ್ಯಂತ ದೂರದ ಮತ್ತು ತುಂಬ ದೊಡ್ಡದಾಗಿದೆ. ಈ ಆತ್ಮವು ತುಂಬ ಚಿಕ್ಕದು ಮತ್ತು ತುಂಬ ದೊಡ್ಡದು. ನಮ್ಮೊಳಗಿನ ಚಿದಾನಂದ ಶಿವಚೇತನ ಎಲ್ಲವನ್ನೂ ತಿಳಿದುಕೊಂಡಿದ್ದಾನೆ. ನಾವು ಯಾರಿಗೂ ತೋರಿಸಲಾರದ ನೋವನ್ನು ಅಥವಾ ಯಾರೂ ತಿಳಿಯದ ಭಕ್ತಿಯನ್ನು ಅಥವಾ ಯಾರೂ ಕಾಣದ ಕಣ್ಣೀರನ್ನು ಅವನು ಮಾತ್ರ ಕಂಡಿರುವನು. ಆದುದರಿಂದ ಜನರ ನಿಂದೆಗಿಂತ ಆ ಗುರುವಿನ ಜ್ಞಾನವೇ ಶ್ರೇಷ್ಠ. ಜನರ ಮೆಚ್ಚುಗೆಗಿಂತ ಅಂತರಂಗದ ಪಾವಿತ್ರ್ಯವೇ ಶ್ರೇಷ್ಠ. ಕಷ್ಟವೆಂದರೆ ಶಾಪವಲ್ಲ, ಅದು ಆಶೀರ್ವಾದವೆಂದು ತಿಳಿದುಕೊಳ್ಳಬೇಕು. ನಿಂದೆಯೆಂದರೆ ಅದು ಅವಮಾನವಲ್ಲ, ಅದು ನಮ್ಮ ತಪಸ್ಸಿನ ಪರೀಕ್ಷೆ ಎಂದು ತಿಳಿದುಕೊಳ್ಳಬೇಕು. ಶಿವಚೈತನ್ಯವೆಂದರೆ ಎಲ್ಲೋ ದೂರವಿರುವ ದೇವರಲ್ಲ, ಅದು ನಮ್ಮೊಳಗಿನ ಜಾಗೃತಿ ಎಂದು ತಿಳಿದುಕೊಳ್ಳಬೇಕು. ಈ ದೇಹವನ್ನು ಹಾಳು ಮಾಡುವ ಆಹಾರ, ಮನಸ್ಸನ್ನು ಹಾಳು ಮಾಡುವ ಆಲೋಚನೆಗಳು ಮತ್ತು ಮನಸ್ಥಿತಿಯನ್ನು ಹಾಳು ಮಾಡುವ ಜನರಿಂದ ಯಾವಾಗಲೂ ನಾವು ದೂರವಿರಬೇಕು. ಒಟ್ಟಾರೆ ಆ ಮಹಾಲಿಂಗ ದೇವನು, ಆ ಸದ್ಗುರು ಶ್ರೀ ಶಂಕರಾನಂದ ಸ್ವಾಮಿಗಳ ದಿವ್ಯ ಅನುಗ್ರಹದಿಂದ ನಮ್ಮ ಬದುಕಿನ ಕಷ್ಟಗಳನ್ನು ಚೇತನಕ್ಕೆ ಪರಿವರ್ತಿಸುವ ಶಕ್ತಿ ದೊರಕಲಿ. ನಿಂದೆಯನ್ನೇ ನೀತಿಯನ್ನಾಗಿ ಪರಿವರ್ತಿಸುವ ಜ್ಞಾನ ದೊರಕಲಿ. ಅಂತರಂಗದ ಶಿವಚೈತನ್ಯ ಸದಾ ಜಾಗೃತವಾಗಿರಲಿ. ಇಂತಹ ಸಂದೇಶ ತಿಳಿಸಿಕೊಟ್ಟ ಆ ಸದ್ಗುರು ಶಂಕರಾನಂದ ಮಹಾಸ್ವಾಮಿಗಳ ಚರಣಗಳಲ್ಲಿ ಕೋಟಿ ಕೋಟಿಗಳ ನಮಸ್ಕಾರಗಳನ್ನು ತಿಳಿಸುತ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ನುಡಿಮುತ್ತಿನೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೆ ಆ ಸದ್ಗುರು ಶ್ರೀ ಶಂಕರಾನಂದ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ, ನಿಮ್ಮ ಎಲ್ಲ ಆಶಯಗಳು ಪೂರ್ಣವಾಗಲಿ ಎನ್ನುತ್ತಾ ಇವತ್ತಿನ ದಿನಕ್ಕೆ ವಿದಾಯ ಹೇಳುತ್ತೇನೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಶಂಕರಾನಂದ ಸ್ವಾಮಿ ಮಹಾರಾಜ ಕೀ ಜೈ.